ಯಾರಿಗೂ ಸಿಕ್ಕಿದಿರ. ಪ್ರತಿ ಸಲ ತೋಟ ಕೊಟ್ಟಾವಾಗೂ ಯಾರೇ ಇರ್ಬೋದು, ಇದರಲ್ಲಿ ವೆರೈಟಿಗಳಂತ ಇಕ್ಕೊಂತೀರಲ್ಲ.
ಹಾಂ.
ಇವಾಗ ಇದು ನಾವು ತೋಟ ಮಾರಿದ್ದೀರಿ, ಇದು ಅದು ಮಾರಿಲ್ಲ.
ಹ್ಞೂ.
ಮಾರಿದ್ರು ಇದ್ರಾಗ 5 ಮರ ನಮ್ಕ, 5 ಮರದ ಕಾಯಿ ನಾವು ಇಳ್ಸ್ಕೊಬೋದು.
ಹಾಂ ಹಾಂ ಹಾಂ.
ಇವಾಗ ಅದರಲ್ಲಿ ಇವಾಗ ಅದರಲ್ಲಿ ನೋಡ್ರಿ, ಇವಾಗ ಬಾದಾಮಿ ಇಳಿಸ್ತಾ ಇದ್ದೀರಿ.
ನಿಮ್ಮ ಸೆಲೆಕ್ಟೆಡ್ ಮರಗಳು. ಹ್ಞೂ.
ಆಮೇಲೆ ರಾಜಗಿರ ಹಿಂಗೆ ಯಾವ ನಾ ಉಂಡೇದೆ ಅದು ಯಾವುದು ಹಿಂಗೋಗಿ ತೂಸ್ಮಿಕದ ಏನದು. ಇಲ್ಲಿ ಕರ್ನಾಟಕ ಆದ್ರೂ ನಾವು ಮಾತಾಡೋದು ಮಲ್ಲಿಕ ಕಾದು ಕಾಲಪಾಡು ಅದು ಸೂಪಿಲ್ಲದ ನೋಡ್ರಿ.
ಅಣ್ಣ.
ಮಾವಿನಕಾಯಲ್ಲಿ ಎಷ್ಟು ವಿಧ ಆಗ್ಲೈತೆ. ಈ ಮಾವಿನಕಾಯಿ ಎಲ್ಲ ಮಾವಿನಕಾಯಿ ಕಾನ ಇದರಲ್ಲಿ ಒಂದು ಅಂದರೆ ಅದೂ ಕಾಯಿ ಬಿಡುತ್ತೆ, ಬಟ್ ಅದನ್ನು ಗಂಡು ಗಿಡ ಅಂತ ಕರೀತಾರೆ.
ಹ್ಞೂ. ಹ್ಞೂ.
ಯಾವ್ದನ ಅದೇ ಮಲ್ಗೋಬಾನ, ಮಲ್ಗೋಬ ತಾನೆ? ಈ ಮಲ್ಗೋಬ ಅಂತ ಬರುತ್ತಲ್ಲ ಕಾಯಿ, ದಪ್ಪ ಬರುತ್ತೆ.
ಹ್ಞೂ.
ಅದನ್ನ ಒಂದು ಎಕರೆನಲ್ಲಿ ಒಂದು ಗಿಡ ಎರಡು ಗಿಡ ಇಟ್ಟರೆ ಪರಾಗಸ್ಪರ್ಶ ಚೆನ್ನಾಗಾಗುತ್ತೆ, ಹೂವು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ. ಇವಾಗ ಹೆಂಗಿದೆ ಅಣ್ಣ ರೇಟ್ ಎಲ್ಲ ಮಾವಿನ ಹಣ್ಣದೆಲ್ಲ?
ಅಲ್ಲ, ಈ ನಾವು ಇದು ತೋಟ ಕೊಟ್ಬಿಟ್ಟಿದ್ದೀರಿ, ಅದೇ ಅವ್ರು ಇನ್ನೂ ಯಾರು ಇನ್ನೂ ಕಿತ್ತಕ್ಕೆ ಬಂದಿಲ್ಲ.
ಹಾಂ. ಹ್ಞೂ ಹ್ಞೂ.
ಯಾಕಂತಂದರೆ ಈ ಟೊಮಾಟೊ ಎಲ್ಲ ರೇಟ್ ಕಮ್ಮಿ ಆಗಿಬಿಟ್ಟು ಇವಾಗೆಲ್ಲನೂ ಕೆಚಪ್ಗಳ್ಕ ಲೋಡ್ಗಳು ಲೋಡ್ಗಳು ಅದು ಹೋಗ್ತೈತೆ.
ಹ್ಞೂ. ಹ್ಞೂ.
ಇವಾಗ ಅದು ಸ್ವಲ್ಪ ನಿಂತ ಮೇಲೆ ಏ ಏ ತಪ್ಪು ಅಯ್ಯಪ್ಪ, ಕಿತ್ತೆ ಹಾಕ್ಬೇಕು ನೀನು, ಕಾಯಿ ಮೇಲೆ ಕಾಯಿ ಹಾಕ್ಬೇಡ, ಪಕ್ಕ ಹಾಕೋ. ಆಮೇಲೆ ಕಾಯಿ ಕೀಳೋ ಟೈಮ್ಗೆ ಹಿಂಗೆ ಉತ್ತಿದ್ರೆ ನಿಮ್ಗೇನು ಪ್ಲಸ್ಸು ಅಂತಂದರೆ ಕಾಯಿ ಬಿದ್ರೂ ಒಡೆಯಲ್ಲ, ಇದು ಸ್ಮೂತ್ ಇರುತ್ತಲ್ಲ ಭೂಮಿ.
ಹ್ಞೂ. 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 ಹೌದೌದು. ಹಾಂ.
ಆ ಕಾರಣಕ್ಕೆ ಪೂರ ಕಿತ್ತಾಕ್ರಿ, ಒಂದು ಕಾಯಿ ಬಿಡ್ದಿರ ಕಿತ್ತಾಕಲ್ಲ, ಮಕ್ಕಳು ಬಂದು ಕಿತ್ಕೊಂಬೋದಣ್ಣ ಕಾಯಿ.
ಹಾಂ, ಹೌದು, ಕೈಗೆ ಎಟಕ್ಸುತ್ತೆ.
ಇನ್ನು ಆ ತೋಟದಲ್ಲಿ ಹೌದು. ಆಮೇಲೆ ಬೆಂಗಳೂರು ಕಡೆ ಅಂದರೆ ಸಿಟಿಗಳಲ್ಲಿ ನಾವೇನು ಮಾಡ್ತೀವಿ, ಆಕರ್ಷಣೆಗೆ ಯೆಲ್ಲೋ ಕಲರು ರೆಡ್ಡಿಶ್ ಇರೋ ಮಾವಿನಕಾಯಿಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ.
ಎಷ್ಟು ಗಿಡ ಇದೆ ಅಣ್ಣ ಒಟ್ಟು? ಹ್ಞೂ.
ಅದೆಲ್ಲ ಪೌಡ್ರ್ ಮಿಕ್ಸ್ಡ್ ಅದು.
ಹ್ಞೂ.
ಇವಾಗ ಇದು ಆರ್ಗ್ಯಾನಿಕ್ ಕಾಯಿ, ಸ್ವೀಟು ಚೆನ್ನಾಗಿರುತ್ತೆ, ಕಲರ್ ನಿಮ್ಗೆ ಕಡಿಮೆ.
ಹೌದು.
ಇದಕ್ಕೂ ಕಲರ್ ಬೇಕಂದ್ರೆ ಒಂದಿನ ಪೌಡ್ರ್ ಹಾಕಿಟ್ಬಿಟ್ರೆ ನಿಮಗೆ ಈ ರೋಡ್ ಸೈಡ್ ಏನು ಮಾಡ್ತಾರಲ್ಲ ಆ ಥರ ಕಲರ್ ಬರುತ್ತೆ.
ಹ್ಞೂ. ಹ್ಞೂ.
ಇವಾಗ ಅರ್ಧ ನಮ್ಮ ಫಸ್ಟು ನಮ್ಮ ಕೋಲಾರ ಜಿಲ್ಲೆ ಮಾವಿನಕಾಯಿ ಮತ್ತು ಟಮಾಟೆಗೆ ಫೇಮಸ್ಸು, ಇವಾಗೂ ಫೇಮಸ್ಸೇ.
ಹ್ಞೂ.
ಬಟ್ ನಮ್ಗೆ ಯಾವಾಗ ಮಾರ್ಕೆಟ್ ಬಿದ್ದೋಯ್ತು ಅಂತಂದರೆ ಫಾರಿನ್ನು ಎಕ್ಸ್ಪೋರ್ಟು ನಿಂತೋಯ್ತು. ಹೆಂಗೆ ನಿಂತೋಯ್ತು ಅಂತಂದರೆ ಫುಲ್ ಕೆಮಿಕಲ್ ಅಂತ ಅಂದ್ಬಿಟ್ಟು ಅವ್ರು ಪ್ರೂವ್ ಮಾಡಿಬಿಟ್ರು. ನಮ್ಮ ಕಡೆಯಿಂದ ಹೋಗ್ತಾ ಇದ್ದಿದ್ದು ಅವ್ರು ಯಾವಾಗ ಬ್ಯಾನ್ ಮಾಡಿದ್ರು ರೇಟ್ಸ್ ಫುಲ್ಲು ಬಿದ್ದೋಯ್ತು.
ಹ್ಞೂ. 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 ಓಕೆ.
ಪಾಕಿಸ್ತಾನ್ಗೆ ಹೋಗ್ತಾ ಇತ್ತು ಯಾವುದೋ ಟೊಮೆಟೊ, ಆವಾಗ ಹೋಗ್ಬೇಕಾದ್ರೆ ಯಾವತ್ತೂ ರೈತನಿಗೆ ಏನು ಲಾಸ್ ಅನ್ನೋದು ಇರಲಿಲ್ಲ.
ಹ್ಞೂ.
ಇವಾಗ ನಾವು ಅವ್ರು ಕೊಡೋಕ್ಕಾಗಲ್ಲ, ಅವ್ರು ಮಾಡ್ತಾ ಇರೋ ಕುತಂತ್ರ ಕೆಲಸಗಳಿಗೆ.
ಹ್ಞೂ.
ಇವಾಗ ನೀರೇ ಬಿಡಲ್ಲ ಅಂತ ಹೇಳ್ತಾ ಇದ್ರಲ್ಲ ಮಲ್ಯ, ಹಂಗೆ ಈ ಥರ ಒಂದು ದೇಶದಿಂದ ಒಂದು ದೇಶಕ್ಕೆ ಹೋಗ್ತಾ ಇದ್ದಿದ್ದು, ರಫ್ತು ಆಗ್ತಾ ಇದ್ದಿದ್ದು ಐಟಮ್ ಯಾವಾಗ ನಿಂತೋಯ್ತು ಆವಾಗ ಹೋದ್ಸಲಿ ನಮ್ಮದು ಟೊಮೆಟೊ ರೇಟ್ ಬಂದಿದ್ದ ಕಾರಣ ಏನಂತಂದರೆ ನಾಸಿಕ್ ಟೊಮೆಟೊ ನಮ್ಗೆ ಬಂದಿಲ್ಲ, ಬೆಂಗಳೂರಿಗೆ ಬರೋಕ್ಕಾಗಿಲ್ಲ ಫುಲ್ಲು ಮಳೆಯಿಂದ.
ಹೌದು. ಹ್ಞೂ. ಹ್ಞೂ. ಹ್ಞೂ.
ಯಾವಾಗ ಇಳುವರಿ ಕಮ್ಮಿ ಇದ್ದು ಡಿಮ್ಯಾಂಡ್ ಆ್ಯಂಡ್ ಡ್ರಾಫ್ಟ್ ಅಂದರೆ
ಹ್ಞೂ.
ಕಿತ್ತಾಕೋ, ಒಂದು ಕಾಯಿ ಬಿಡ್ದಿರ ಕಿತ್ತಾಕೋ. ಏ ಹುಷಾರು, ಅದು ಇಳ್ಸ್ಕಪ್ಪ, ಬಿದ್ಗಿದ್ದು ಹೋದಕ್ಕದ. ಚೆನ್ನಾಗಿ ಫೋರ್ಸ್ ಮಾಡಬೇಡ, ಆರಾಮಾಗಿ ಕಿತ್ತು. ಕಾಯಿ ಮೇಲೆ ಕಾಯಿ ಹಾಕ್ಬೇಡ, ಪಕ್ಕ ಹಾಕೋ, ಹಂಗೆ ನೋಡಾಕೋ. ಆಮೇಲೆ ಆ ಕಡೆ ತೋಟದಲ್ಲಿ ಫುಲ್ಲು ಬಾದಾಮಿನೇ ಇದ್ದಿದ್ದಣ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇಲ್ಲಿ ನಮಗೆ ಒಂದಿಬ್ಬರು ನಿಕ್ಕಿದ್ದೆ ಇಲ್ಲಿ ಅವಿವೇಕಿಗಳನ್ನ.
ಹ್ಞೂ
ಅವ್ರೇನು ಮಾಡಿದ್ರು, ಮಾವಿನಕಾಯಿ ಎಲ್ಲ ಕಿತ್ತಾಕಿ ಚೇಪೆಕಾಯಿ ಇಟ್ಬಿಡೋಣ ಅಂತಂದ್ರು.
ಹ್ಞೂ
ಸರಿ ಅಂದ್ಬಿಟ್ಟು ಚೆನ್ನೈ ಮಾರ್ಕೆಟ್ಗೆ ಹೋಗಿ ನೋಡಿದ್ರೆ ಅದು ಹಂಗೇನೇನೆ, ಖರ್ಚು ಜಾಸ್ತಿ.
ಹಾಂ ಓ
ಅದು ಖರ್ಚು ಜಾಸ್ತಿ. ಆಮೇಲೆ ಪಟ್ಟಿ ಹಾಕೋದು ಹೆಂಗೆ ಅಂತಂದರೆ, ಇವತ್ತು ನಾವು ಕಾಯಿ ಹಾಕ್ಬಿಟ್ಟು ಬಂದರೆ ವಾರಕ್ಕೆ ಪಟ್ಟಿ,
ಓ
ಪೇಮೆಂಟ್ಗಳು ಡೈಲಿ ನಾವು ಕೊಡಬೇಕು.
ಹ್ಞೂ.
ಆಮೇಲೆ ಸದ್ಯಕ್ಕೆ ಆಗಲ್ಲ ಅಂತಂದ್ಬಿಟ್ಟು ಅದು ಬಿಟ್ಬಿಟ್ಟು.
ಈಗ ಒಟ್ಟು ಎಷ್ಟು ಗಿಡ ಇದಾವಣ್ಣ ನಿಮ್ಮದು ಇಲ್ಲಿ ಟೋಟಲು?
ಅಣ್ಣ ನೀವು ಗೊತ್ತಿಲ್ಲ ನೋಡ್ರಿ, ಒಂದಷ್ಟು ಇದ್ದಾವೆ, ಲೆಕ್ಕ ಇಕ್ಕಿಲ್ಲ ನಾವು.
ಹ್ಞೂ
ಇದು ಆ್ಯಕ್ಚುಲಿ ಈ ದೊಡ್ಡ ಮರಗಳು ಲೆಕ್ಕ ಇಲ್ಲ, ಚಿಕ್ಕದು ಎಷ್ಟು 400 ಚಿಲ್ಲರೆ ಐತವ ನಾವು ಗಿಡ ತಂದಿದ್ದು.
ಹಾಂ ಹಾಂ ಹಾಂ
ಅದರಲ್ಲಿ ಒಂದು 30 ಹೋಗವು, 30 ಗಿಡ ಇಡಬೇಕು.
ಹ್ಞೂ ಹ್ಞೂ
ಅದು ಹೊಸ್ದಾಗಿ ಮಾಡಿದ್ದಲ್ಲ ತೋಟ, ಅದರಲ್ಲಿ ಗೊತ್ತಾಗೋಗ್ತೈತೆ.
ಹ್ಞೂ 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 ಹ್ಞೂ
ಆಮೇಲೆ ಈ ಮಾವಿನಕಾಯಿ ನಾವು ಫಸ್ಟ್ ಏನು ಮಾಡ್ತಾಯಿದ್ರಿ ಅಂದರೆ, ನಾನು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಿತ್ಕೊಂಡು ಬಿಟ್ಬಿಡ್ತಾಯಿದ್ದೆ.
ಹಾಂ
ಆ ಬಿಟ್ಬಿಟ್ಟಾಗ ಏನಾಗೋದಂದರೆ, ಮತ್ತೆ ನಾವು ತಿರ್ಗಾ ಬರೋಷ್ಟರಲ್ಲಿ ತೋಟದವ್ರು ಕೀಳೋರು ಅದು ಗೊತ್ತಾಗಲ್ಲ ನಮಗೆ.
ಹಾಂ ಹೌದು.
ಅದಕ್ಕೆ ಒಂದ್ಸಲಿ ನಾವು ಕಾಯಿ ಇಳಿಸ್ರೆ ಪೂರ ಕಾಯಿ ಇಳಿಸ್ಬಿಟ್ರೆ ನಮ್ಗೆ ಗುರ್ತು ಸಿಗ್ತದೆ, ಇಂಥ ಮರದಲ್ಲಿ ಇವಾಗ ನಾವು ಇಳಿಸಿದ್ದೀರಿ ಅಂತ.
ಹಾಂ ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಹಾಗೆ ಆ ಗಡ್ಡೆ ಮೇಲೆ ಹಾಕ್ಬೇಡ, ಈ ಕಡೆ ಹಾಕು. ಕಾಯಿ ನೋಡೋಣ, ಹಿಂಗೆ ಬಿದ್ದರೆ ಏನೋ ಇದಾಗಲ್ಲ, ಬಿದ್ದು ಒಡೆದ್ರೆ ನೋಡ್ರಿ ಹಿಂಗೆ ಏಟ್ಗಳಾದ್ರೆ ನೋಡಿ, ಇದು ಸ್ವಲ್ಪ ಡ್ಯಾಮೇಜ್ ಬರ್ತದೆ ಕಾಯಿ.
ಹ್ಞೂ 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 ಹ್ಞೂ
ಇದು ಹಣ್ಣಾಗೋ ಟೈಮ್ಗೆ ಇಷ್ಟಾಗಲ ಹೋಗ್ತದೆ.
ಹ್ಞೂ
ಹಿಂಗೆ ಆಗಬಾರ್ದು,
ಹ್ಞೂ.
ಕೆಳಗಡೆ ಕರೆಕ್ಟಾಗಿ ಹಾಕಿದ್ರೆ ಏನಾಗಲ್ಲ.
ನೀವು ಅಣ್ಣ ಇದೆಲ್ಲ ಇಳಿಸಿ ಬೇರೆಯವ್ರಿಗೆ ಕೊಡ್ತೀರಾ, ಹೊರ್ಗಡೆಗೆ ಏನಾದರೂ ಎಕ್ಸ್ಪೋರ್ಟ್ ಮಾಡ್ತೀರಾ ಹೆಂಗೆ?
ನಾವು ಯಾರಿಗೂ ಮಾರಲ್ಲ. ಇವಾಗ ನೋಡಿ, ನೀವು ಬಂದಿದ್ದೀರಾ, ನಮ್ಮ ಸ್ನೇಹಿತರು ಯಾರು ಬಂದರೆ ಅವ್ರು ಎತ್ಕೊಂಡು ಹೋಗ್ಬೋದು.
ಹಾಂ ಹ್ಞೂ. ಅಲ್ಲ, ಅಲ್ಲಿ ಬರೋದು ಅಲ್ಲಿ ಇದು.
ಅದನ್ನು ಅದಕ್ಕೆ ಈ ಸಲ ಮಾರಿಲ್ಲ ನಾನು.
ಹಾಂ
ಅದು ನೋಡಿದ್ರೆ 3 ಟನ್ ಮೇಲೆ ಐತೆ ಕಾಯಿ.
ಹಾಂ ಓಕೆ.
ಅದು ಹೊಸ್ದಾಗಿ ಬಿಟ್ಟಿದ್ದು, ಎಲ್ಲ ಓವರ್ ಸೈಜ್ ಆಗೋಯ್ತು ಕಾಯಿ.
ಹ್ಞೂ ಹ್ಞೂ
ಅಂದರೆ ಸಾಧಾರಣವಾಗಿ ನೋಡ್ರಿ, ಇವಾಗ ಇದು ಹಳೆ ಮರ, ಇದು ಇದ್ರನ್ನೇ ತೋರಿಸ್ತೀನಿ ನೋಡ್ಕೊಳ್ರಿ ನಿಮಗೆ.
ಹ್ಞೂ
ಇದು ತೋತಾಪುರಿ, ಇದು ಈ ಕಡೆ ಎಲ್ಲ ಬೆಂಗಳೂರು ಅಂತಾರೆ.
ಹ್ಞೂ ಹ್ಞೂ
ಇದೇ ತೋತಾಪುರಿ ಆ ತೋಟದಲ್ಲಿ ತೋರಿಸ್ತೀನಿ, 1 kg ಕಾಯಿ ಐತೆ.
ಹಾಂ
ಅಂದರೆ ಅಲ್ಲಿ ವ್ಯವಸಾಯ ಮಾಡಿ ಚೆನ್ನಾಗಿ ಇಳುವರಿ ಕೊಟ್ಟರೆ, ಪೋಷಕಾಂಶ ಚೆನ್ನಾಗಿ ತಗೊಂಡು ಒಂದು ಕಾಯಿ ಇದೇ ಕಾಯಿ ನೀವು ನೋಡ್ಕೊಳ್ರಿ ಬೇಕಾಗಿದ್ದರೆ ನಿಮ್ಗೆ ಅಲ್ಲಿ ತೋರಿಸ್ತೀನಿ ಬನ್ನಿರಿ.
ಹ್ಞೂ ಹ್ಞೂ ಹ್ಞೂ
ಬೇನಿಷ ನೀಲಮ್ ಎಲ್ಲ 1-1 kg ಕಾಯಿ ಐತೆ ಅಲ್ಲಿ.
ಹ್ಞೂ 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 ಹ್ಞೂ
ಹಂಗೆ ಇವಾಗ ಅದೆಲ್ಲ ಟನ್ ಲೆಕ್ಕದಲ್ಲಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ದುಡ್ಡು ಆಗ್ತೈತೆ.
ಹ್ಞೂ
ಇವಾಗ ಸ್ವಲ್ಪ ವ್ಯಾಪಾರಗಳು ಕಮ್ಮಿ.
ಹ್ಞೂ ಹ್ಞೂ
ಇವಾಗ ನೀವೇ ನೋಡ್ಬೋದು, ಬೆಂಗಳೂರಲ್ಲೆಲ್ಲ ರೋಡ್ ಸೈಡ್ ಎಷ್ಟಿರ್ಬೇಕಾಗಿತ್ತು ಮಾವಿನ ಹಣ್ಣು, ಈ ಸಲ ಎಲ್ಲಿ ನೋಡೋಕ್ಕೆ ಸಿಕ್ಕಿಲ್ಲ ನಮಗೆ.
ಹೌದು. ಹ್ಞೂ ಹ್ಞೂ
ಈ ಸತಿ ಎಲ್ಲ ಆಂಧ್ರ ಕಾಯಿ ಬಂದೈತೆ.
ಹಾಂ ಹಾಂ.
ಆಂಧ್ರನಲ್ಲಿ ಖಾಲಿ ಆಗೈತೆ ಕಾಯಿ, ಕರ್ನಾಟಕದಲ್ಲಿ ಇನ್ನೂ ಅಷ್ಟು ಇದಾಗಿಲ್ಲ.
ಇಲ್ಲಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಅದೇ ನಾವು ಮೇಯ್ನ್ ಏನಂತಂದ್ರೆ ಮಾರ್ಕೆಟಿಂಗ್ ಇಲ್ಲ ಅಣ್ಣ, ಮಾರ್ಕೆಟ್ ಇಲ್ಲ ರೈತನ ಬಾಳೆ ಹೆಂಗಾಗ್ಬಿಟ್ಟೈತೆ ಅಂದರೆ, ನಮ್ಮ ಸ್ನೇಹಿತರು ಇವಾಗ ಇಲ್ಲಿ 2 ಎಕರೆ ಟಮಾಟ ಹಾಕವ್ರೆ, ಬಿಟ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಅದು ಒಂದು ವೀಡಿಯೋ ಮಾಡಿರ್ಬೇಕಾಗಿದೆ, ತೋರಿಸ್ತೀನಿ.
ಹ್ಞೂ
25 ರೂಪಾಯಿ 18 kg box.
ಹ್ಞೂ ಹ್ಞೂ.
ಏನು ಉದ್ಧಾರಕ್ಕಾಗೋದು? ಕೂಲಿ ಎಷ್ಟಣ್ಣ?
ಹೌದು.
ಹಾಂ, ಮುದ್ದುಗಳು ಹೊಡೆದಿರೋದು ಎಷ್ಟು? ಹಾಂ, ಅದ್ರ ಖರ್ಚು ಮಾಡಿರೋ ಇದು ಬರಲ್ಲ. ಹಂಗೆ ಬಂದರೆ ಬಂದಂಗೆ, ಹೋದರೆ ಹೋದಂಗೆ. ರೈತಂದೇ ಏನಂತಂದರೆ <clears throat> ಇನ್ಸೂರೆನ್ಸ್ಗಳಿಲ್ಲ.
ಹ್ಞೂ
ಇವಾಗ ಯಾವುದೇ ಬೆಳೆಗಾಗಲಿ, ಅದೇ ನಿಮಗೆ ಇದು ಯಾವುದಂತೀರ ಟೇಕು ಆ ಥರ ಮರಗಳಿಗೆ ಇನ್ಸೂರೆನ್ಸ್ ಐತಂತೆ, ಈ ಶ್ರೀಗಂಧ ಅಂಥವಕ್ಕೆಲ್ಲ.
ಹ್ಞೂ ಹ್ಞೂ
ಬಟ್ ಈ ಬೆಳೆಗಳಿಗೆ ನನಗೆ ಅಷ್ಟು ಮಾಹಿತಿ ಇಲ್ಲ, ಮೋಸ್ಟ್ಲಿ ಆದ್ರೂ ಹಾಕ್ತಾರೆ, ಗೊತ್ತಾಯ್ತಾ ಇಲ್ಲ ನಿನಗೆ ಅಂತ.
ಹ್ಞೂ
ನಮ್ಮ ಕಡೆ ಇವತ್ತವರೆಗೂ ಯಾರು ಮಾಡಿಲ್ಲ. ಯಾರೋ ఎవరన్నా చేసిండారా ఇన్సూరెన్స్లో పంట పైన? ಯಾವ್ದು ಲೆಕ್ಕದ? ಆಮೇಲೆ ಮೇಯ್ನು ನೋಡ್ರಿ, ನಮ್ಮ ಹಿರೀಕರವ್ರೆ, ನಮ್ಗೆ ಮಾಹಿತಿ ಇಲ್ಲ.
ಹ್ಞೂ
ಗೌರ್ಮೆಂಟಿಂದ ರೈತನಿಗೆ ಏನೈತೆ ಸೌಲಭ್ಯ ಅನ್ನೋರು ಹೇಳೋರಿಲ್ಲ. ಆ ಕಾರಣಕ್ಕೆ ಏನಾಗ್ತೈತೆ ನಮಗೆ ಮಾಹಿತಿ ಇಲ್ದಿರೇ ಇರೋ ಕಾರಣ ಅದು ಇವಾಗ ಏನು ಮಾಡ್ಬೇಕಂತಂದರೆ, ಊರಲ್ಲಿ ಇವಾಗ ಪ್ರತಿಯೊಂದು ಊರಲ್ಲೂ ಕೃಷಿ ಇಲಾಖೆಗಳು ಇದೆಲ್ಲ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಐತೆ.
ಹ್ಞೂ ಹ್ಞೂ
ಬಟ್ ಯಾರು ಮಾಹಿತಿಗಳು ಕೊಡ್ತಾ ಇಲ್ಲ.
ಹ್ಞೂ.
ಎಷ್ಟಾದರೆ ಅಷ್ಟು ಕಿಳಿ, ಇಲ್ಲಾಂದರೆ ಮೆಟ್ಟೆತ್ಕೊಂಬಂದು ಚೇರ್ ಹಾಕೊಂಡು ಕಿತ್ಬೋದೇನು ನೋಡ.
ಕಡ್ಡಿ ಒಂದಿದ್ರೆ
ಇನ್ನೊಬ್ರು ಯಾರೋ ಲಘುವಾಗಿರೋರು ಒಬ್ರು ಎಕ್ರ. ಏಯ್ ಏಕೋ ಮರ್ಯ.
ಅಣ್ಣ, ಮತ್ತಿದು ಮಾವಿನ ಹಣ್ಣು ಒಂದು ವರ್ಷ ಜಾಸ್ತಿ ಕೊಡುತ್ತೆ, ಒಂದು ವರ್ಷ ಕಮ್ಮಿ ಕೊಡುತ್ತೆ ಅಂತ ನಿಜನಾ ಅದು?
ಹೌದಣ್ಣ, ಇಳುವರಿ ಅದು ಹೆಂಗೆ ಅಂತಂದ್ರೆ ಅಣ್ಣ, ಗಾಳಿ ಮಳೆ ಈ ಹೂವು ಕಚ್ಚೋ ಟೈಮಲ್ಲಿ ಬರ್ಕೂಡ್ದು.
ಹೌದು. ಏನಕ್ಕೆ ಆ ಥರ ಅಣ್ಣ? ಹ್ಞೂ ಹ್ಞೂ
ಹೂವು ಕಚ್ಚಿ ಪಿಂದೆ ಅಂತೀರಿ.
ಹ್ಞೂ
ಹಳೆ ಕಾಲದಲ್ಲಿ ಒಂದು ಗಾದೆ ಇತ್ತು, ಶಿವರಾತ್ರಿಗೆ ಶೀರ್ಗಾಯಿ, ಉಗಾದಿಗೆ ಊರ್ಗಾಯಿ, ಆಮೇಲೆ 15 ದಿನಕ್ಕೆ ಮಾವಿನಕಾಯಿ ಅಂತ.
ಹ್ಞೂ
ಅಂದರೆ ಈ ಶಿವರಾತ್ರಿಗೆ ಶೀರ್ಗಾಯಿ ಅಂತಂದರೆ ಈ ಸಾಸಿವೆ ಹಾಕ್ತೀರಿ ಗೊತ್ತಾ ನಾವು, ಅಷ್ಟಪ್ಪ ಕಾಯಿ ಇರ್ತದೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಗಾಳಿ ಮಳೆ ಜಾಸ್ತಿ ಇದ್ದರೆ ಪೂರ ಹೂವು ಉದುರತೈತೆ, ಅದು ಪಿಂದೆ ಕಚ್ಚೋ ಟೈಮ್ ಅದು.
ಹ್ಞೂ ಹ್ಞೂ
ಇವಾಗ ನೋಡ್ರಿ, ಈಗ ಅದರಲ್ಲೂ ಏನು ಹೇಳ್ತೀನಿ ಅಂತಂದರೆ, ಅಂಟ್ಕಟ್ಟಿರೋ ಗಿಡಕ್ಕೂ ಆಮೇಲೆ ಇದಾಕ್ತಾರಲ್ಲ, ಏನಂತೀರ, ರೆಂಬೆ ಕಟ್ಟಿ ಎರಡು ಥರ ಐತೆ ಅಂಟು ಕಟ್ಟೋದು.
ಹ್ಞೂ.
ಇದು ನಾವು ತಂದ್ರಲ್ಲ, ಯಾವ್ದ್ರ ಎಲ್ಲೆಲ್ಲಿ ತಂದಿದ್ದು ನಾವದ ಗಿಡ?
ಫೋನ್ ಮೇಲೆ ಫೋನ್ ಕೊಟ್ಟು.
ಚಿತ್ತೂರ್ದು ಬಂದ್ಬಿಟ್ಟು.